ಒಂದು ವರ್ಷ ತರಬೇತಿ ಪೂರ್ಣಗೊಳಿಸಿದ ವಿದ್ಯಾರ್ಥಿಗಳಿಗೆ ಪ್ರಮಾಣ ಪತ್ರ ಹಾಗೂ ಕಂಪ್ಯೂಟರ್ ಸೆಟ್ ವಿತರಣೆ. ಎಸ್ ವೀಕ್ಷಕರೇ, ಅಫಜಲ್ಪುರ ಪಟ್ಟಣದಲ್ಲಿ ಐಟಿ ಸಿಟಿ ಕಂಪ್ಯೂಟರ್ ತರಬೇತಿ ಕೇಂದ್ರದಲ್ಲಿ ಒಂದು ವರ್ಷ ತರಬೇತಿ ಪಡೆದ ವಿದ್ಯಾರ್ಥಿಗಳಿಗೆ ಪ್ರಮಾಣ ಪತ್ರ ನೀಡುವುದರ ಜೊತೆಯಲ್ಲಿ ಒಂದು ಕಂಪ್ಯೂಟರ್ ಸೆಟ್ ವಿತರಣಾ ಕಾರ್ಯಕ್ರಮ ಆಗಸ್ಟ್ ಹದಿನೈದರಂದು ಹಮ್ಮಿಕೊಳ್ಳಲಾಗಿತ್ತು. ಈ ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದ ಮಾಜಿ ಜಿಲ್ಲಾ ಪಂಚಾಯಿತಿ ಅಧ್ಯಕ್ಷರಾದ ನಿತಿನ್ ಗುತ್ತೇದಾರ್, ಇವತ್ತಿನ ಸ್ಮಾರ್ಟ್ ಯುಗದಲ್ಲಿ ಕಂಪ್ಯೂಟರ್ ಅಧ್ಯಯನ ಬಹಳ ಪ್ರಮುಖವಾಗಿದೆ. ಹಾಗಾಗಿ ತಾಲೂಕಿನಲ್ಲಿ ಐಟಿ ಸಿಟಿ ಕಂಪ್ಯೂಟರ್ ತರಬೇತಿ ಕೇಂದ್ರದ ವ್ಯವಸ್ಥಾಪಕರಾದ ಮಹೇಶ್ ಶೂಲೇಕರ್ ಅವರು ಒಂದು ಒಳ್ಳೆಯ ಅವಕಾಶ ನೀಡಿದ್ದಾರೆ. ಆದ್ದರಿಂದ ಅದನ್ನು ಸದುಪಯೋಗ ಪಡೆದುಕೊಳ್ಳಿ ಎಂದರು. ಈ ಕಾರ್ಯಕ್ರಮದಲ್ಲಿ ಡಿಎಸ್ಎಸ್ ಜಿಲ್ಲಾ ಸಂಚಾಲಕರಾದ ಮಾಂತೇಶ್ ಬಡ್ದಾಳ್, ರಾಜು ಆರೇಕರ್, ಅರವಿಂದ್ ದೊಡ್ಮನಿ, ಸುನಿಲ್ ಎಸ್ ಶೆಟ್ಟಿ, ದಾನು ಪತಾಟೆ, ರಮೇಶ್ ಶೂಲೇಕರ್, ಮಾಂತೇಶ್ ಬಳುಂಡಗಿ, ತನ್ವೀರ್ ಮಣೂರ್, ಪ್ರಕಾಶ್ ಜಮಾದಾರ್, ಭಾಗೇಶ್ ಬೋರೆಗಾಂವ್, ರಮೇಶ್ ಹಂಚನಾಳ್ ಸೇರಿದಂತೆ ಅನೇಕ ಗಣ್ಯರು ಉಪಸ್ಥಿತರಿದ್ದರು.
ಧನ್ಯವಾದಗಳು ಸನ್ಮಾನ್ಯ ನಮ್ಮ ನಾಯಕರಾದ ನಿತಿನ್ ಗುತ್ತೇದಾರ್ಜಿ ಅವರಿಗೆ.
ಹಾಗೂ ಕಾರ್ಯಕ್ರಮವನ್ನು ಬಹಳ ಅಚ್ಚುಕಟ್ಟಾಗಿ ನಿರೂಪಣೆ ಮಾಡಿದಂತ ನಮ್ಮ ರಾಜು ಅವರೇ, ಈ ಸಂಸ್ಥೆಯ ಮಾಲೀಕರಾಗಿರುವಂತಹ ನಮ್ಮ ಮಹೇಶ್ ಸುಲೇಕರ್ ಅವರೇ, ಹಾಗೂ ಇಲ್ಲಿ ಉಪಸ್ಥಿತರಿರುವ ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು, ಈಗಾಗಲೇ ನಮ್ಮ ರಾಜು ಅವರು ನಮ್ಮನ್ನು ಉದ್ದೇಶಿಸಿ ಮಾತನಾಡಿ ಹೇಳಿದ್ದಾರೆ. ಕಂಪ್ಯೂಟರ್ ಯುಗದಲ್ಲಿ ನಾವು ಬಹಳಷ್ಟು ಒಂದು ಜ್ಞಾನೋದಯವನ್ನು ಪಡಿಬೇಕು. ಕಂಪ್ಯೂಟರ್ ಮುಖಾಂತರ ಜ್ಞಾನೋದಯ ಪಡೆದ್ರೆ ನಾವು ಏನೇ ಒಂದು ಜಗತ್ತಿನಲ್ಲಿ ಏನೇ ಕಾರ್ಯಕ್ರಮ ಏನೇ ಒಂದು ನಡೆದ್ರೆ ಒಂದೇ ಬಟನ್ನಲ್ಲಿ ನಾವು ತಿಳ್ಕೊಳ್ಳುವಂತ ಯುಗ ಇದು. ಹಾಗಾಗಿ ಈ ಇದರಲ್ಲಿ ಬಹಳಷ್ಟು ತಾವು ವಿದ್ಯಾರ್ಥಿನಿಯರು ತಾವು ಎಲ್ಲ ನಿಮ್ಮದೇ ಶ್ರಮ ಪಟ್ಟಿ, ನಿಮ್ದಾದೊಂದು ಶ್ರಮ ಪಟ್ಟಿ ಏನಪ್ಪಾ ಅಂದ್ರೆ ಒಂದು ವರ್ಷ ತರಬೇತಿಯನ್ನ ಮುಗಿಸಿದ್ರಿ. ನಮ್ಮೆಲ್ಲರಿಗೆ ಮೊದಲನೇದಾಗಿ ಅಭಿನಂದನೆ ಹೇಳುತ್ತಾ, ಮುಂದೆ ಮುಂಬರ್ತಕ್ಕಂಥ ದಿನಗಳಲ್ಲಿ ಮುಂಬರ್ತಕ್ಕಂಥ ದಿನಗಳಲ್ಲಿ ನಿಮ್ಮ ಭವಿಷ್ಯ ಇನ್ನೂ ಉಜ್ವಲ ಆಗ್ಲಿ. ನಾನು ಕೂಡ ನಿಮ್ಮ ಬೆನ್ನಿಂದೆ ಸದಾ ಇರ್ತೀನಿ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ಈಗಾಗಲೇ ತಾವು ನೋಡಿರ್ಬೇಕು, ಒನ್ ಟೆರಾಬೈಟ್ ಎಂಬುದು ನಾವು ಕಂಪ್ಯೂಟರ್ನಾಗೆ ನೋಡ್ತೀವಿ. ಈಗ ನಮ್ಮ ಮೊಬೈಲ್ನಾಗೆ ಒನ್ ಟೆರಾಬೈಟ್ ಬಂದವ. ಅದಕ್ಕಾಗಿ ಬಹಳಷ್ಟು ಒಂದು ಮುಂದೆ ಹೋಗ್ತಕ್ಕಂಥ ಏನು ವೈಜ್ಞಾನಿಕ ಏನು ಈಗ ನಮ್ಮ ದೇಶದಲ್ಲಿ ಬಹಳ ಮುಂದೆ ಹೋಗ್ತಕ್ಕಂಥ ಪ್ರಗತಿ ಮಾಡ್ತಾ ಇದ್ದೀವಿ. ಇದರಲ್ಲಿ ಇದ್ರ ಜೊತೆಗೆ ನಾವು ಕೂಡ ಸ್ಪೀಡ್ ಅಪ್ ಆಗಿ ನಮ್ಮ ಒಂದು ಪ್ರತಿಭೆಯನ್ನು ಮುಂಬರ್ತಕ್ಕಂಥ ದಿನಗಳಲ್ಲಿ ನಾವು ಕೂಡ ಬಹಳಷ್ಟು ಒತ್ತು ಕೊಟ್ಟು ಅದಕ್ಕೆ ಬಹಳಷ್ಟು ಗಮನ ಕೊಟ್ಟು ನಾವು ವಿದ್ಯಾಭ್ಯಾಸ ಮಾಡ್ಬೇಕಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ ಹೆಚ್ಚಿಗೆ ಮಾತನಾಡದೆ ಈಗ ಬಹುಮಾನ ವಿತರಣೆ ಕೂಡ ಆಗ್ಬೇಕು. ತಾವು ಕೂಡ ಬಹಳ ಸಮಯದಿಂದ ಕಾಯ್ತಾ ಇದ್ರಿ. ಅದ್ರಲ್ಲಿ ಮತ್ತೆ ವಿಶೇಷವಾಗಿ ನಾನು ಕಳೆದ ವರ್ಷ ಕೂಡ ನಾನು ಬಂದಿದ್ದೆ ನಮ್ಮ ಮಹೇಶ್ ಅವರಲ್ಲಿ ಒಂದು ಸಣ್ಣ ಒಂದು ತರಬೇತಿ, ಬಹುತೇಕ ಅಲ್ಲಿ ಇವ ಈಗನೂ ಅಲ್ಲೇ ಕೊಡ್ಬೋದು ತರಬೇತಿ. ಇವತ್ತು ವಿಶೇಷವಾಗಿ ನಮ್ಮ ಭಾಗೇಶ್ ಅವರು ಇವತ್ತು ಹಾಲ್ ಕೊಟ್ಟರೆ ಅವ್ರಿಗೆ ಕೂಡ ಧನ್ಯವಾದನ ಹೇಳುತ್ತಾ ಒಳ್ಳೆ ಕಾರ್ಯಕ್ರಮ ಆಯೋಜನೆ ಮಾಡಿದ್ರಿ. ತಮ್ಮೆಲ್ಲರಿಗೆ ಶುಭವಾಗ್ಲಿ, ಧನ್ಯವಾದನ ಹೇಳುತ್ತಾ ನಾನು ಎರಡು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಅವರಿಗೆ ಮೊದಲನೇದಾಗಿ ನಾನು ಕಂಗ್ರಾಟ್ಸ್ ಹೇಳ್ತೇನೆ. ಯಾಕಂದ್ರೆ ಆಧುನಿಕ ಜಗತ್ತಿನಲ್ಲಿ ಕಂಪ್ಯೂಟರ್ ಬಹಳ ಮಹತ್ವ.